ಆಗಿದೆ. ಈ ಸರಿ ಹೂವಿನ ಗಿಡಗಳಿಗೆ ನೀರು ಹಾಕೋ ತೊಂದರೆ ಇಲ್ಲ. ದಾರಿಲೆಲ್ಲ ವಿಡಿಯೋ ಮಾಡೋದು ಕಷ್ಟ ಅನಿಸುತ್ತೆ.
ಇವಾಗ ಭಾನುವಾರ ಮಧ್ಯಾಹ್ನ 1 ಗಂಟೆಗೆ, ಅಂದರೆ ಸರಿಯಾದ ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ. ಅದೇ ಕಡೆ ಒಂದು ಮಾತು ಹೇಳ್ತಾರೆ, ಮರಕ್ಕಿಂತ ಮರ ದೊಡ್ಡದಿರುತ್ತೆ ಅಂತ ಹೇಳಿ. ಅದೇ ರೀತಿ ನಾನಿಲ್ಲಿ ವೆಹಿಕಲ್ಗಳನ್ನೆಲ್ಲ ನೋಡಿದ ಮೇಲೆ ಕಾರ್ಗಿಂತ ಕಾರ್ಗಳು ದೊಡ್ಡದೇ ಇದೆ. ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಜಾಗ ಬೆಂಗಳೂರಲ್ಲಿ ಅಂತಂದರೆ ಈ ಹೋಮಕ್ಕೆ ಉಪಯೋಗಿಸ್ತಕ್ಕಂಥ ಸಾಮಗ್ರಿಗಳ ಜೊತೆಗೆ ಒಣಮೆಣಸಿನಕಾಯಿನೂ ಕೂಡ ಉಪಯೋಗಿಸ್ತಾರೆ ನೋಡಿ. ನಾನು ಈ ಸೌಂಡನ್ನ ಕೇಳಿಸ್ಕೊಂಡು ಇದು ರೊಟ್ಟಿ ಮಾಡೋ ಸೌಂಡೇ ಅಂತೇಳಿ ಹೋಗಿ ಅವರನ್ನು ಮಾತಾಡಿಸ್ದೆ. ಅವರು ಮೇಯ್ನ್ Iskcon temple ನಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಇದು ಕೂಡ ಹೆಸರು ಬಂದು Iskcon temple ಅಂತಲೇ ಹೇಳ್ತಾರೆ. ಅಷ್ಟೇ ದೊಡ್ಡದಾಗಿದೆ ಅಂತ ಹೇಳ್ಬೋದು.
ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ಹೋಗ್ತಾ ಇದ್ದೀನಿ ನಮ್ಮ ರಾಜಧಾನಿ ಬೆಂಗಳೂರಿಗೆ. ಅಂದರೆ ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳ ಹೊಸಮನೆಗೆ. ಅಂದರೆ ನಮ್ಮ ಮನೆಯವ್ರಿಗೆ ತಂಗಿ ಆಗಬೇಕು, ನನಗೆ ನಾದಿನಿ ಆಗಬೇಕು. ಅವ್ರದ್ದು ಹೊಸಮನೆ ಇತ್ತು, ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಇವಾಗ ನಾನು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಅವ್ರದ್ದು ಹೊಸಮನೆ ಇರೋದು ನಾಳೆ, ನಾನು ಹೋಗ್ತಾ ಇರೋದು ಹಿಂದಿನ ದಿನ ಸಾಯಂಕಾಲದ ಹೊತ್ತಿಗೆ ಹೋದರೆ ನಾವು ಇಲ್ಲಿಂದ ಬೆಂಗಳೂರಿಗೆ ಬೆಳಗ್ಗೆ ಹೊಸಮನೆ ಹೊತ್ತಿಗೆ ಅಂದರೆ ಗೃಹಪ್ರವೇಶ ಟೈಮ್ಗೆ ಹೋಗ್ತೀವಿ ಅಂದರೆ ಟೈಮ್ ಆಗೋಗುತ್ತೆ, ಮತ್ತು ರಿಟರ್ನ್ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ನಾನು ಮತ್ತು ನನ್ನ ನಾದಿನಿ ಇವತ್ತು ಹಿಂದಿನ ದಿನವೇ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಬರ್ತಾಯಿಲ್ಲ, ನನ್ನ ಮಗ ಮತ್ತು ನಮ್ಮ ಮನೆಯವರು ಇನ್ನೊಂದು ಕಡೆ ಅವರು ಶೃಂಗೇರಿಗೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಮನೆಯಿಂದ ನಾನೊಬ್ಬಳೆ, ನನ್ನ ನಾದಿನಿ ನಾನು ಜೊತೇಲಿ ಹೋಗೋಣ ಅಂತೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಗಾಡಿ ತೊಗೊಂಡೋಗಿ ಗುಬ್ಬಿಲಿ ನಿಲ್ಲಿಸಿ ಅಲ್ಲಿಂದ ಬಸ್ಸಲ್ಲಿ ಹೋಗಿ ಹೋಗಬೇಕು. ಅಂದರೆ ಅಲ್ಲಿ ಅಡ್ರೆಸ್ಸು ನಾವು ಹೊಸ್ದಾಗಿ ಹೋಗ್ತಾರಿಂದ ತಿಳ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಅಲ್ಲಿ ಯಾವ್ಯಾವ ರೀತಿ ಹೊಸಮನೆ ಪೂಜೆಗಳನ್ನೆಲ್ಲ ಮಾಡ್ತಾರೆ, ಎಷ್ಟು ಆಗುತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡೋಣ, ವಿಡಿಯೋ ಮಾಡೋಣ ಅಂತೇಳಿ ನಾನು ಮನೆಯಿಂದ ಹೊರಡಬೇಕಾದ್ರೆ ವಿಡಿಯೋನ ಶೂಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಮಳೆಯೆಲ್ಲ ಆಗಿದೆ. ಈ ಸರಿ ಹೂವಿನ ಗಿಡಗಳಿಗೆ ನೀರು ಹಾಕೋ ತೊಂದರೆ ಇಲ್ಲ. ಅಂದರೆ ಮಳೆ ಆಗ್ತಾ ಇದೆಯಲ್ಲ, ಅದರಿಂದ ಎಲ್ಲ ಮಳೆ ನೀರು ಬೀಳೋ ಜಾಗಕ್ಕೆ ನಾನು ಹೂವಿನ ಗಿಡಗಳನ್ನೆಲ್ಲ ಇಟ್ಬಿಟ್ಟಿದ್ದೀನಿ ನೋಡಿ. ದೂರ ದೂರ ಎಲ್ಲದನ್ನು ಆ ರೀತಿ ಜೋಡಿಸಿದ್ದೀನಿ. ಮಳೆ ಬಂದರೆ ನೀರು ಬರುತ್ತೆ ಅಂತೇಳಿ. ಮಳೆ ಬರ್ತಾಯಿದ್ರೆ ಗಿಡಗಳ್ದೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಮನೆ ಒಳಗಿರೋನು ತಂದು ನಾನು ಆಚೆನೇ ಇಟ್ಟಿದ್ದೀನಿ. ಏಕೆಂದರೆ ನೀರು ಒಂದು ಇವತ್ತು ಹೋದರೆ ನಾಳೆ ಸಾಯಂಕಾಲ ಆಗುತ್ತೆ, ನೈಟ್ ಎಷ್ಟೊತ್ತಾಗುತ್ತೋ ನಾನು ನಾಡ್ದೆ ಏನು ನೋಡೋಕ್ಕಾಗೋದು. ಅದಕ್ಕೋಸ್ಕರ ಮಳೆ ಬರ್ಬೋದು, ಇನ್ನೂ 2 ದಿನ 3 ದಿನ ಮಳೆ ಹೇಳಿದ್ದಾರೆ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲ ಆಚೆನೇ ಇಟ್ಟು ಹೊರಡ್ತಾ ಇದ್ದೀವಿ. ಇನ್ನೊಂದು ಗಂಟೆ ಹೊರಡುತ್ತೀವಿ. ಅಲ್ಲಿ ಹೊಸಮನೆಯಲ್ಲಿ ಸಿಗ್ತೀನಿ. ಹೋಗ್ತಾ ದಾರಿಲೆಲ್ಲ ವಿಡಿಯೋ ಮಾಡೋದು ಕಷ್ಟ ಅನಿಸುತ್ತೆ, ಏಕೆ ಬಸ್ಸು ಮೆಟ್ರೋದಲ್ಲೆಲ್ಲ ವಿಡಿಯೋ ಮಾಡೋದು ಕಷ್ಟ.
ನಾನು ಅಲ್ಲಿ ಹೋದ್ಮೇಲೇ ಪೂಜೆನಾಗಲಿ, ಅವರು ಯಾವ ರೀತಿ ಹೊಸ್ಮನೆ ಮಾಡಿದ್ರು, ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದ್ರು ಅನ್ನೋದನ್ನು ಶೇರ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗ್ತಾ ಇದೆ ಅಂತ ಅಂದ್ಕೊತೀನಿ. ಯಾರಾದರೂ ಹೊಸಬರು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ನಿಮಗೆ ತಪ್ಪು ಅಂತ ಕಂಡು ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದನ್ನು ಸರಿ ಮಾಡ್ಕೊತೀನಿ ಅಂತ ಹೇಳ್ತಾ ಬನ್ನಿ ಇವಾಗ ರೆಡಿಯಾಗಿ ಹೊರಡೋಣ.
ಎಲ್ಲಿಗಾದರೂ ಹೊರಡೋದು ಅಂತ ಅಂದರೆ ಹೆಣ್ಮಕ್ಳಿಗೆ ಮನೇಲಿ ತುಂಬ ಕೆಲಸಗಳೇ ಇರುತ್ತೆ. ಹೋಗ್ತಾ ಇದ್ದೀವಿ ಅಂದರೆ ಎಕ್ಸ್ಟ್ರಾ ಒಂದು ಇಂಟ್ರೆಸ್ಟ್ನ ವಹಿಸಿ, ಅಂದರೆ ಎಕ್ಸ್ಟ್ರಾ ಗಮನನ ವಹಿಸಿ ಮನೇಲಿ ಗ್ಯಾಸ್ ಆಫ್ ಮಾಡೋದಾಗಲಿ, ಲೈಟ್ಗಳನ್ನ ಆಫ್ ಮಾಡೋದಾಗಲಿ, ಕಿಟಕಿ ಬಾಗಿಲುಗಳನ್ನ ಮುಚ್ಚೋದಾಗಲಿ, ಈ ರೀತಿ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ನಾವು ಎಲ್ಲದ್ರ ಕಡೆ ಗಮನನ ಕೊಟ್ಕೊಂಡು ನಾವು ಹೋಗಬೇಕಾಗುತ್ತೆ. ಈಗ ನಮ್ಮನೆಯವರು ಕೂಡ ಇಲ್ದಿದ್ರಿಂದ ಮನೇಲಿ ನಾನು ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಮುಗಿಸಿ ನಾನು ಮತ್ತು ನನ್ನ ನಾದಿನಿ ಇವಾಗ ಹೊರಡ್ತಾ ಇದ್ದೀವಿ. ಮಳೆ ಬಂದಿರೋದ್ರಿಂದ ಹೋಗ್ತಾ ರೋಡಲ್ಲಿ ಎಲ್ಲ ಗಿಡಗಳು ಕೂಡ ಹಸಿರಿಗೆ ಕಾಣಿಸ್ತಾ ಇತ್ತು, ತುಂಬ ಖುಷಿ ಆಗ್ತಾ ಇತ್ತು. ನಾವಿವಾಗ ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಅಂದರೆ ಸರಿಯಾದ ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಮುಖಕ್ಕೆಲ್ಲ ವೇಲ್ನ ಕವರ್ ಮಾಡಿಕೊಂಡು ಹೋದ್ವಿ. ನಾನು ಹೋಗಿ ಬಸ್ ಗುಬ್ಬಿಲಿ ಸ್ವಲ್ಪ ಬಸ್ಗಳೆಲ್ಲ ಭಾನುವಾರ ಆಗಿದ್ದರಿಂದ ಲೇಟಾಗಿ ಬಂತು. ಬಂದಿದ್ದು ಸ್ವಲ್ಪನೂ ಕೂಡ ರಶ್ ಇತ್ತು. ನಾವು ಅದನ್ನೆಲ್ಲ ನೋಡಿಕೊಂಡು ಸೀಟಿರೋ ಬಸ್ನ ಹುಡುಕಿ ಹತ್ತೋದ್ರೊಳಗಡೆ ಸ್ವಲ್ಪ ಸಾಕಾಯಿತು ಅನ್ಬೋದು. ನನಗೆ ಬಸ್ನ ಹತ್ತಿದ ತಕ್ಷಣವೇ ನಿದ್ದೆ ಬರೋದಕ್ಕೆ ಶುರುವಾಗುತ್ತೆ. ನಿದ್ದೆ ಎಲ್ಲ ಮಾಡಿ ನಾನು ಬಸ್ ಹತ್ತಿದ ಮೇಲೆ ಕಣ್ಣು ಬಿಡೋದ್ರೊಳಗಡೆ ಟ್ರಾಫಿಕ್ಕಲ್ಲಿ ಬಸ್ಸು ಹೋಗ್ತಾ ಇರಲಿಲ್ಲ. ಯಾಕೆ ಎಚ್ಚರಿಕೆ ಆಯಿತು ಅಂತ ನೋಡ್ತೀನಿ, ಟ್ರಾಫಿಕಲ್ಲಿ ಸಿಗಾಕೊಂಡಿತ್ತು. ಅದು ಬಂದು ಜಾಲಹಳ್ಳಿ ಕ್ರಾಸು. ನಾವು ಆಲ್ರೆಡಿ ಅಷ್ಟೊತ್ತಾಗಲೇ ಜಾಲಹಳ್ಳಿ ಕ್ರಾಸ್ನ ತಲುಪಿದ್ವಿ. ನಾನು ಕಣ್ಣು ಬಿಡೋದ್ರೊಳಗಡೆ ನಾನಂತೂ ರೋಡ್ ತುಂಬ ನೋಡ್ತಾ ಇದ್ದೀನಿ. ಸಣ್ಣದಾಗಿ ಮಳೆ ಕೂಡ ಸ್ಟಾರ್ಟ್ ಆಗ್ತಿತ್ತು. ಫುಲ್ಲು ವೆಹಿಕಲ್ಸ್ಗಳೆಲ್ಲ ಜಾಮ್ ಆಗಿದ್ದು ಪಕ್ಕದ ರೋಡಲ್ಲಿ. ನಮ್ಮ ಬಸ್ಸು ನಿಧಾನವಾಗಿ ಹೋಗ್ತಾ ಇತ್ತು. ಮತ್ತು ಬೆಂಗಳೂರು ಅಂತ ಅಂದರೆ ಟ್ರಾಫಿಕ್ಕು ಮತ್ತು ವೆಹಿಕಲ್ಗಳು ಸೌಂಡು, ಎಲ್ಲಿ ನೋಡಿದರೂ ಅಪಾರ್ಟ್ಮೆಂಟ್ಗಳು, ಮನೆಗಳು, ಫ್ಯಾಕ್ಟ್ರಿಗಳು, ಅಂಗಡಿಗಳೇ ಇರುತ್ತೆ. ನನಗೆ ನಮ್ಮೂರಲ್ಲಿ ಸೈಲೆಂಟಾಗಿ ತೋಟ ಮತ್ತು ನಮ್ಮನೆ ಇರೋದು ಕೂಡ ಊರಿಂದ ಆಚೆ ಸ್ವಲ್ಪ ಸೈಲೆಂಟಾಗಿರ್ತಕ್ಕಂಥ ಜಾಗದಲ್ಲೇ ಹಾಗಿದ್ದು ರೂಢಿಯಾಗಿ ಈ ರೀತಿ ವೆಹಿಕಲ್ ಒಳಗಡೆ ಈ ಟ್ರಾಫಿಕಲ್ಲಿ ನನಗೆ ಬೆಂಗಳೂರಾಗಲಿ ಯಾವುದೇ ಟೌನ್ಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರಬೇಕು ಅಂದರೆ ಕೂಡ ಆಗೋಲ್ಲ. ಅಂಥದ್ರಲ್ಲಿ ಈ ಟ್ರಾಫಿಕ್ಕಲ್ಲಿ ಒಂದು ದಿವಸ ಪೂರ್ತಿ ಸಿಗಾಕ್ಕೊಂಡು ನಾನು ಬೆಂಗಳೂರಿಗೆ ಹೋಗೋದು ಅಂದರೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಮರಕ್ಕಿಂತ ಮರ ದೊಡ್ಡದಿರುತ್ತೆ ಅಂತ ಹೇಳಿ. ಅದೇ ರೀತಿ ನಾನಿಲ್ಲಿ ವೆಹಿಕಲ್ಗಳನ್ನೆಲ್ಲ ನೋಡಿದ ಮೇಲೆ ಕಾರ್ಗಿಂತ ಕಾರ್ಗಳು ದೊಡ್ಡದು. ಒಂದು ಕಾರ್ ನೋಡಿದ್ರೆ ಅದಕ್ಕಿಂತ ಇನ್ನೂ ಒಂದು ಕಾರ್ ಚೆನ್ನಾಗಿದೆ, ಇನ್ನೊಂದು ಕಾರ್ ಚೆನ್ನಾಗಿದೆ ಅನ್ನೋವಷ್ಟು ರೋಡಲ್ಲಿ ಕಾರ್ಗಳು. ಹಾಗೆ ಬಿಲ್ಡಿಂಗ್ಗಳು ನೋಡಿದರೂ ಕೂಡ ಈ ಬಿಲ್ಡಿಂಗ್ಗಿಂತ ಈ ಬಿಲ್ಡಿಂಗ್ ದೊಡ್ಡದು, ಈ ಬಿಲ್ಡಿಂಗಿಂತ ಈ ಬಿಲ್ಡಿಂಗ್ ಚೆನ್ನಾಗಿದೆ. ಮತ್ತು ಬೈಕ್ಗಳು ಕೂಡ ಈ ರೀತಿ, ಮತ್ತು ಜನಗಳು ಕೂಡ ವಿಭಿನ್ನವಾದರು. ಇದನ್ನೆಲ್ಲ ನೋಡಬೇಕು ಅಂದರೆ ನಾವು ಹೋಗಬೇಕಾಗಿರೋದು ಬೆಂಗಳೂರಿಗೆ ಕರೆಕ್ಟು. ಈಗ ನಾವು ಹೋಗಿ ಮೆಟ್ರೋ ಸ್ಟೇಷನ್ನ ತಲುಪಿದ್ವಿ. ಮೆಟ್ರೋ ಅಂತೂ ಹಾಗೇ ಇದೆ. ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಜಾಗ ಬೆಂಗಳೂರಲ್ಲಿ ಅಂತಂದರೆ, ನನಗೆ ಹೇಳ್ದೆ ನಾನು ಆವಾಗಲೇ ನನಗೆ ಬೆಂಗಳೂರು ಅಂದರೆ ಇಷ್ಟ ಇಲ್ಲ ಅಂತ ಹೇಳಿ, ಅದರೊಳಗೂ ಒಂದು ಜಾಗ ಇಷ್ಟ ಅಂತ ಹೇಳಿದ್ರೆ ಮೆಟ್ರೋ ಸ್ಟೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪನೂ ಡೌಟ್ ಇಲ್ದಂಗೆ ನಾವು ಹೋಗಬೇಕಾಗಿರ್ತಕ್ಕಂಥ ಜಾಗನ ಹೋಗಿ ತಲುಪೋದು. ಮತ್ತು ಮೇಯ್ನಾಗಿ ಟ್ರಾಫಿಕ್ ಇಲ್ದಂಗೆ, ಮತ್ತು ಬಸ್ಸಿಗೋಸ್ಕರ ಕಾಯೋದು ತಪ್ಪುತ್ತೆ. ಇಷ್ಟೆಲ್ಲ ಅನುಕೂಲ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ ಅಂದರೆ ನನಗೆ ತುಂಬ ಇಷ್ಟ. ಮೆಟ್ರೋದಲ್ಲಿ ಹೋಗಿ ನಾವು ಹೋಗಬೇಕಾಗಿರ್ತಕ್ಕಂಥ ಮನೆನ ತಲುಪಿದ್ವಿ. ನಾವು ಹೋಗಿ ಮನೇಲಿ ಊಟ ಎಲ್ಲ ಮುಗಿಸಿದ್ವಿ. ನಾವು ಹೋಗಿದ್ದು ದೊಡ್ಡ ಕಲ್ಸಂದ್ರ ಸ್ಟಾಪಲ್ಲಿ ಇಳಿದು ಅಲ್ಲಿಂದ ಆಟೋದಲ್ಲಿ ಹೋದ್ವಿ. ಅಲ್ಲಿ ಇರುತ್ತೆ ಅವ್ರ ಮನೆ. ಅಲ್ಲಿಂದ ಊಟ ಮುಗಿಸ್ಕೊಂಡು ಅವ್ರ ಮನೆ ರೋಡಲ್ಲೇ ಇತ್ತು. ಇದು ಬೆಂಗಳೂರಲ್ಲೇ ತುಂಬ ವಿಶೇಷವಾಗಿರ್ತಕ್ಕಂಥ ಮಹಿಮೆ ಇರ್ತಕ್ಕಂಥ ದೇವಸ್ಥಾನ, ಅಮ್ಮನ ದೇವಸ್ಥಾನ. ಇದು ಪ್ರತ್ಯಂಗಿರಿ ಅಮ್ಮನ ದೇವಸ್ಥಾನ, ಅಂದರೆ pratyangiridevi ಮತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಅವ್ರ ಮನೆಗೆ ಹತ್ರನೇ ಇದ್ದಿದ್ದರಿಂದ ಮತ್ತು ಸಾಕಷ್ಟು ಸಲ ನಮ್ಮ ಮನೆಯವ್ರ ಕಸಿನ್ ಸಿಕ್ಕಿದಾಗೆಲ್ಲ ಈ ದೇವಸ್ಥಾನದ ಬಗ್ಗೆ ಹೇಳಿದ್ದು ಕೂಡ ಇದ್ದಿದ್ದರಿಂದ ನಾವು ಹೋಗಲೇಬೇಕು ಅಂತ ಹೇಳಿ ಈ ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಅದೃಷ್ಟ ಅಂತಲೇ ಅನಿಸುತ್ತೆ, ಅದು ಪ್ರತಿ ಪೌರ್ಣಮಿ ಇರ್ತಕ್ಕಂಥ ಪೂಜೆ ಇವತ್ತು ಇತ್ತು. ನಾವು ಕೂಡ ಹೋದ್ವಿ. ಆದರೆ ಎಲ್ಲ ದೇವಸ್ಥಾನದಲ್ಲೂ ನಿಮಗೆ ಗೊತ್ತೇ ಇದೆ, ಫೋಟೋ ಮತ್ತು ವಿಡಿಯೋ ಅಲೋ ಇರಲ್ಲ. ಅವರು ಕೂಡ ನನ್ನ ಫೋಟೋ ವಿಡಿಯೋ ಮಾಡೋದನ್ನು ನೋಡಿ ಇಲ್ಲಿ ಫೋಟೋ ತೆಗಿಬಾರ್ದು ಅಂತ ಹೇಳಿದ್ರು. ನಾನು ಸ್ವಲ್ಪ ಸ್ವಲ್ಪನೇ ಮಾತ್ರ ಈ ದೇವಸ್ಥಾನದ ಮಹಿಮೆ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ವಿಡಿಯೋ ಮಾಡಿದ್ದೀನಿ. ಈ ದೇವಸ್ಥಾನದ ಮಹಿಮೆ ಏನು ಅಂತ ಅಂದರೆ, ಇಲ್ಲಿ ಹೋಮವನ್ನು ಮಾಡ್ತಾರೆ ಪ್ರತಿ ಪೌರ್ಣಮಿ ದಿನಲೂ ಕೂಡ. ಇಲ್ಲ ಅಂದರೆ ಭಕ್ತಾದಿಗಳು ಯಾವತ್ತು ಬೇಕು ಅಂತ ಕೇಳ್ತಾರೋ ಅವತ್ತು ಇಲ್ಲಿ ಹೋಮನ ಇಟ್ಕೊತಾರೆ. ಈ ಹೋಮಕ್ಕೆ ಉಪಯೋಗಿಸ್ತಕ್ಕಂಥ ಸಾಮಗ್ರಿಗಳ ಜೊತೆಗೆ ಒಣಮೆಣಸಿನಕಾಯಿನೂ ಕೂಡ ಉಪಯೋಗಿಸ್ತಾರೆ. ನೋಡಿ, ಅಲ್ಲಿ ಎಷ್ಟು ಒಣಮೆಣಸಿನ್ಕಾಯಿನ ಇಟ್ಟಿದ್ದಾರೆ. ಅದು ಒಂದು 3ರಿಂದ 4 ಕೆ ಜಿ ಒಣಮೆಣಸಿನ್ಕಾಯಿ ಅಷ್ಟು ಇತ್ತು. ಅವನ್ನು ಕೂಡ ಉಪಯೋಗಿಸಿ ಹೋಮವನ್ನು ಮಾಡ್ತಾರೆ. ಆದರೆ ಸ್ವಲ್ಪನೂ ಕೂಡ ಘಾಟು ಆಗೋದಿಲ್ಲ. ನಾವು ಒಂದೆರಡು ಮೆಣಸಿನಕಾಯಿಗಳನ್ನೆಲ್ಲ ಬೆಂಕಿಗೆ ಹಾಕಿದ್ರು ಇಲ್ಲ ಮಿಸ್ಸಾಗಿ ಒಲೆ ಒಳಗಡೆ ಹೋದಾಗಲೂ ಕೂಡ ಎಷ್ಟು ಘಾಟಾಗೋದು. ಆದರೆ ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ಮೆಣಸಿನ್ಕಾಯಿಗಳ್ನು ಕೂಡ ಹೋಮದಲ್ಲಿ ಹಾಕಿದ್ರೂ ಕೂಡ ಸ್ವಲ್ಪನೂ ಘಾಟಾಗೋದಿಲ್ಲ.
ನಾನೇ ಇದನ್ನು ಖುದ್ದಾಗಿ ಪರೀಕ್ಷೆ ಮಾಡಿದೆ. ನೀವೊಂದ್ಸರಿ ನಿಮಗೆ ಇಂಟ್ರೆಸ್ಟ್ ಇದ್ದು ತಿಳ್ಕೊಳ್ಳೇಬೇಕು, ನೋಡಲೇಬೇಕು ಈ ದೇವಸ್ಥಾನವ ಅಂತ ಅನಿಸಿದ್ರೆ, ಅದು ನಾವು ಹೋಗಿದ್ದು ದೊಡ್ಡ ಕಲ್ಸಂದ್ರ ಸ್ಟಾಪಲ್ಲಿ ಇಳಿದು ಆಟೋದವ್ರಿಗೆ ಪ್ರತ್ಯಂಗಿರಿ ದೇವಸ್ಥಾನ ಅಂತಲೇ ಅಡ್ರೆಸ್ ಹೇಳಿದ್ದು. ಯಾಕೆಂದರೆ ಅವ್ರ ಮನೆ ಇಲ್ಲೇ ಇತ್ತು. ಅದರಿಂದ ಈಸಿಯಾಗಿ ನಾವು ಆ ದೇವಸ್ಥಾನ ಮತ್ತು ನಮ್ಮ ರಿಲೇಷನ್ ಅವ್ರ ಮನೆಯೂ ಕೂಡ ಇದ್ದಿದ್ದರಿಂದ ಹೋದ್ವಿ. ಬೇರೆ ಬೇರೆ ಕಡೆಯಿಂದ ಅಲ್ಲಿಗೆ ಬರೋದು ನನಗೆ ಸರಿ ಗೊತ್ತಿಲ್ಲ. ಇಷ್ಟು ಅಡ್ರೆಸ್ಸನ್ನು ಹೇಳಿದ್ದೀನಿ. ನೀವು ಯಾರಾದರೂ ಬೆಂಗಳೂರಲ್ಲಿದ್ದವರಾಗಲಿಲ್ಲ, ಬೇರೆಯವ್ರು ಯಾರಾದರೂ ಬೆಂಗಳೂರು ಕಡೆ ಹೋಗೋರಿದ್ದರೂ ಕೂಡ ಈ ದೇವಸ್ಥಾನಕ್ಕೆ ಒಮ್ಮೆ ಹೋಗಿ ಬನ್ನಿ ಅಂತ ಹೇಳ್ತಾ, ನಾವು ಬಂದು ಗೃಹ ಪ್ರವೇಶದ ಮನೇನ ನೈಟು ಸೇರಿ ನೈಟು ಹೋಮಗಳೆಲ್ಲ ಮುಗಿಸಿದ್ರು. ಇವಾಗ ಬೆಳಗಿನ ಜಾವ 5 ಗಂಟೆ ಆಗಿದೆ. ಇವಾಗ ಇಲ್ಲಿ ಗಂಗೆ ತೊಗೊಂಡು ಹೋಗೋಕೆ ಅಂತೇಳಿ ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಫಂಕ್ಷನ್ನಲ್ಲಿ ವಿಡಿಯೋ ಬೇರೆಯವರು ಹಿಡಿಯೋದಕ್ಕೆ ಎಲ್ಲರೂ ಕೂಡ ಪೂಜೆ ಕಾರ್ಯಕ್ರಮಗಳಲ್ಲಿದ್ದಿದ್ದರಿಂದ ವಿಡಿಯೋನ ನಾನೇ ಕ್ಯಾಪ್ಚರ್ ಮಾಡಬೇಕಾಯಿತು.
ಪುಷ್ಪಾಣಿ ಸಮರ್ಪಯಾಮಿ.
ಎಲ್ಲೋ ಅಲ್ಲಲ್ಲಿ ಮಾತ್ರ ನನ್ನನ್ನು ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದೀನಿ ಅಷ್ಟೇ.
ಶಿರಸಂಸ್ಕಾರಂ ಕರೋಮಿ. ಪವಿತ್ರಂ ತೇರ್ ಬ್ರಹ್ಮಣಸ್ಪತೆ ಪ್ರವೃದ್ಧತ್ರ ಆಣಿ ಪರ್ಯೇಷ ವಿಶ್ವತಃ ಅತಪ್ತತನು ತದಾಮೋ ಅಶುತಸ್ತಮಾಶುತಃ.
ನಮ್ಮ ಕಡೆ ಎಲ್ಲ ಈ ರೀತಿ ಬೆಳಗಿನ ಜಾವ ನೀರನ್ನು ಗಂಗೆಯನ್ನು ತೊಗೊಂಡೋಗಿ ಹಸು ಕರುನೂ ಕೂಡ ಮನೆ ಒಳಗಡೆ ಪ್ರವೇಶ ಮಾಡ್ತೀವಿ.
ಓಂ ದೀಪಂ ಜ್ಯೋತಿ ಪರಂ ಜ್ಯೋತಿ ದೀಪಂ ದೀಪಂ ಜ್ಯೋತಿ ಪರಂ ದೀಪೇನ ಸಂಧ್ಯಾತಾರ ದೀಪಂ ಜ್ಯೋತಿ ನಮೋಸ್ತುತೆ.
ಉಳಿದಿರ್ತಕ್ಕಂಥ ಪೂಜೆನೆಲ್ಲ ಅದೆಲ್ಲ ಆದಮೇಲೆ ಕೂಡ ಮುಂದುವರಿಸ್ತೀವಿ ಅಂತಲೇ ಹೇಳ್ಬೋದು. ಈ ರೀತಿ ಹೊಸಮನೆ ಫಂಕ್ಷನ್ನಲ್ಲಿ ನಾನು ಪಾಲ್ಗೊಂಡಿದ್ದೆ ಅಂತಲೇ ಹೇಳ್ಬೋದು.
ಅಸತೋಮ ಸದ್ಗಮಯ ತಮಸೋಮಂ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂಗಮಯ ಜ್ಯೋತಿರ್ದೇವತಾಭ್ಯೋ ನಮಃ.
ಅಕ್ಕ ನಮ್ಮ ಮನೆಯವ್ರಿಗೂ ಕೂಡ ಚಿಕ್ಕಮ್ಮ ದೊಡ್ಡಮ್ಮದಿರು ಜಾಸ್ತಿ ಇದ್ದಾರೆ. ನನ್ನ ಕಡೆಯಲ್ಲೂ ಕೂಡ ರಿಲೇಷನ್ ಇರೋದ್ರಿಂದ ಈ ರೀತಿ ಫಂಕ್ಷನ್ಗಳು ಸಾಕಷ್ಟು ಇರ್ತವೆ ಅಂತಲೇ ಹೇಳ್ಬೋದು.
ಭಸ್ಮಂ ಧಾರಯಾಮಿ ದಿವ್ಯ.
ನೋಡಿ, ಹಸು ಎಷ್ಟು ಮುದ್ದಾಗಿದೆ. ಟೌನೇ ಆದರೂ ಕೂಡ ಇಲ್ಲಿ ಹಸು ಕರುನ ಹೊಡೆಯೋ ಕಾರ್ಯಕ್ರಮನೂ ಕೂಡ ಬಿಟ್ಟಿರಲಿಲ್ಲ. ಹಸು ನೋಡಿದ್ರೆ ಭಯವಾಗ್ತಿತ್ತು, ಎಲ್ಲಿ ಏನಾದರೂ ಗಾಬರಿ ಆಗಿ ಅಲ್ಲಿ ಹೋಗೋ ಜಾಗದಲ್ಲಿ ಗಾಬರಿ ಮಾಡಿದ್ರೆ ಬಿದ್ದು ಕಾಲುಗಳೆಲ್ಲ ಸ್ಕಿಡ್ಡಾಗಿ ಈ ರೀತಿ ಮಾಡುತ್ತೇನೋ, ಇಲ್ಲ ಪಕ್ಕದಲ್ಲಿರೋರಿಗೆಲ್ಲ ಗುದ್ದೋ ಸಾಧ್ಯತೆಯೂ ಇದೆಯೇನೋ ಅಂತ ನನಗೆ ನೋಡಿದ್ರೆ ಭಯ ಆಗ್ತಾಯಿತ್ತು. ಟೌನ್ಗಳವ್ರಿಗೆಲ್ಲ ಇನ್ನೂ ಹಸು ಕರು ಈ ರೀತಿ ಇವನ್ನೆಲ್ಲ ಹಿಡಿದು ಕೂಡ ಅಭ್ಯಾಸ ಇರೋದಿಲ್ವಲ್ಲ, ಅದರಿಂದ ಅವರು ಕೂಡ ತುಂಬ ಭಯದಿಂದಲೇ ಪೂಜೆ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಈಗ ಬೆಳಕು ಹರಿತಾ ಬಂದಿದೆ. ಇವಾಗ ಸೂರ್ಯನಿಗೂ ಕೂಡ ನಮಸ್ಕಾರ ಮಾಡಿ ಇಲ್ಲಿಂದ ಎಲ್ಲರೂ ಗಂಗೆನೂ ಕೂಡ ಹೊತ್ತು ಒಳಗಡೆ ನಡೀತೀವಿ. ಆದರೆ ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕೆಂದರೆ ನಾನು ಕೂಡ ಗಂಗೆನ ಹೊತ್ತಿದ್ರಿಂದ ಆಗಲಿಲ್ಲ. ನೋಡಿ, ಪಕ್ಕದಲ್ಲೇ ಅವ್ರ ಮನೆ ಪಕ್ಕದಲ್ಲೇ ಒಬ್ಬರು ಯಾದಗಿರಿಯವರು ಬಾಡಿಗೆ ಮನೆಯಲ್ಲಿ ಈ ರೀತಿ ಗುಡಿಸ್ಲ ಹಟ್ಟನ್ನ ಹಾಕ್ಕೊಂಡಿದ್ರು. ನಾನು ಈ ಸೌಂಡನ್ನ ಕೇಳಿಸ್ಕೊಂಡು ಇದು ರೊಟ್ಟಿ ಮಾಡೋ ಸೌಂಡೇ ಅಂತೇಳಿ ಹೋಗಿ ಅವರನ್ನು ಮಾತಾಡಿಸ್ದೆ. ಅವರು ಖಡಕ್ ರೊಟ್ಟಿಗಳನ್ನ ಮಾಡ್ತಾಯಿದ್ರು. ಅವರನ್ನೆಲ್ಲ ಮಾತಾಡಿಸ್ಕೊಂಬಂದು ಈಗ ಗಂಗೆನೂ ಕೂಡ ಒಳಗಡೆ ತಂದಿದ್ದಾಯಿತು. ಇವಾಗ ಹೋಮನೂ ಕೂಡ ರಾತ್ರಿಯೆಲ್ಲ ಮಾಡಿದ್ದಾಯಿತು. ಈಗ ಪೂಜೆ ಪುನಸ್ಕಾರ ಅಂದರೆ ಹಾಲು ಉಕ್ಸೋ ಕಾರ್ಯಕ್ರಮ ಮತ್ತು ಲಕ್ಷ್ಮೀ ಪೂಜೆ, ಈ ರೀತಿ ಪೂಜೆಗಳೆಲ್ಲ ಇದ್ದು ಇನ್ನೇನು ಹಾಲು ಉಕ್ಕೋದು ಕೂಡ ಮುಗಿತಾ ಬಂದಿದೆ. ಮನೆಯಲ್ಲಿ ಹಾಲು ಉಕ್ಸಿದ್ರೆ ಎಷ್ಟು ಪಾಸಿಟಿವ್ ಎನರ್ಜಿ ಮತ್ತು ಶುಭ ರೀತಿ ಯಾವ ರೀತಿ ಇರುತ್ತೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಮನೆಯಲ್ಲಿ ಸುಖ, ಶಾಂತಿ, ಧನ, ಧಾನ್ಯ, ಆರೋಗ್ಯ ಎಲ್ಲದೂ ಕೂಡ ಈ ಹಾಲು ಉಕ್ಕೋ ರೀತಿಯಲ್ಲಿ ಮನೆಯಲ್ಲಿ ಉಕ್ಕಿ ಹರಿಲಿ ಅಂತ ಎಲ್ಲರೂ ಕೂಡ ಬೇಡ್ಕೊಂಡು ಹಾಲನ್ನು ಕೂಡ ಉಕ್ಸಿದ್ದಾಯಿತು.
ಈ ಕಡೆ ಬರಲ್ಲ, ಬಂದ್ಬಿಡ್ತ ಕಣ.
ಶ್ರೀಪತಿ ಹರ
ಹಾಲುಕ್ಕಿದ್ದೆಲ್ಲ ಮುಗಿದ ಮೇಲೆ ಇನ್ನೂ ಸಂಬಂಧಿಕರೆಲ್ಲ ಬರೋದಕ್ಕೆ ಟೈಮ್ ಇತ್ತು, ಮತ್ತು ಬೇರೆ ಪ್ರೋಗ್ರಾಮ್ಗಳಿಗೂ ಎಲ್ಲ ಇನ್ನೂ ಸಮಯ ಇದ್ದಿದ್ದರಿಂದ ಇಲ್ಲೇ ಅವ್ರ ಮನೆಯಿಂದ 2 ಕಿಲೋಮೀಟ್ರ್ ದೂರದಲ್ಲಿ, ಇದು ಸಾಮಾನ್ಯ ಉತ್ತರಹಳ್ಳಿ ಅಂತ ಅನಿಸುತ್ತೆ, Iskcon temple ಇದೆ. ದೊಡ್ಡ Iskcon temple ಯಾವ ರೀತಿ ಇದೆಯೋ ಅದು ಒಂದು ಮೇಯ್ನ್ Iskcon temple ನಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಇದು ಕೂಡ ಹೆಸರು ಬಂದು Iskcon temple ಅಂತಲೇ ಹೇಳ್ತಾರೆ. ಅಷ್ಟೇ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಇಲ್ಲಿಂದ ನೋಡಿದ್ರೆ ಇಡೀ ಬೆಂಗಳೂರೇ ಕಾಣಿಸ್ತಾ ಇತ್ತು. ನನಗಂತೂ ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ದೇವಸ್ಥಾನ ಅಷ್ಟು ಶಾಂತವಾಗಿತ್ತು. ಮತ್ತೆ ಹೇಳಬೇಕು ಅನಿಸುತ್ತೆ, ಎಲ್ಲ ದೇವಸ್ಥಾನಗಳಲ್ಲೂ ಫೋಟೋ ವಿಡಿಯೋ ತೆಗಿಯಂಗಿಲ್ಲ ಅಂತ. ಈಚೆ ಎಲ್ಲ ನಾನು ತೆಗೆದೆ, ದೇವಸ್ಥಾನದೊಳಗಡೆ ನಾನು ಫೋಟೋನ ತೆಗಿಯೋಕ್ಕಾಗಲಿಲ್ಲ. ದೂರದಿಂದಲೇ ಸ್ವಲ್ಪ ರಾಧಾಕೃಷ್ಣನದೊಂದು ನಾನು ನಿಮಗೆ ಫೋಟೋನ ತೋರ್ಸೋಕ್ಕೆ ಪ್ರಯತ್ನ ಪಟ್ಟೆ, ಅದು ಕೂಡ ಸಾಧ್ಯವಾಗಲಿಲ್ಲ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇದೆಲ್ಲ ಏನಿಲ್ಲ ಅಂದರೂ ಒಂದೆರಡು ಕಿಲೋಮೀಟ್ರಷ್ಟು ದೊಡ್ಡದಂತೂ ಇದೆ. ನಾವು ಅದನ್ನೆಲ್ಲ ಸುತ್ತಾಡಿ ದೇವಸ್ಥಾನ ನೋಡಿ ಸ್ವಲ್ಪ ಹೊತ್ತು ನಾವು ಎಲ್ಲ ಧ್ಯಾನನೂ ಕೂಡ ಮಾಡಿ ದೇವಸ್ಥಾನ ಎಲ್ಲ ಸುತ್ತಾಕ್ಕೊಂಡು ನಾವು ಹೊಸ ಮನೆ ಹತ್ರ ಹೋಗೋಕೆ, ಏಕೆಂದರೆ ಇನ್ನೂ ಟೈಮ್ ಇತ್ತಲ್ಲ, ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನಾನು ಇದನ್ನು ಹೇಳಬೇಕು ಅಂದರೆ ಹೊಸ ಮನೆ ಫಂಕ್ಷನ್ಗಿಂತ ದೇವಸ್ಥಾನಗಳ ದರ್ಶನ ಮಾಡ್ದು ಅಂತಲೇ ಹೇಳ್ಬೋದು. ನೋಡಿ, ಈ ವಿಗ್ರಹನೂ ಕೂಡ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿಂದ ನೋಡಿದ್ರೆ ಇಡೀ ಬೆಂಗಳೂರೇ ಕಾಣಿಸ್ತಾ ಇತ್ತು. ನಮ್ಮ ಮನೆಯವ್ರ ಕಸಿನ್ ಮನೆ ಗೃಹ ಪ್ರವೇಶಕ್ಕೆ ಅಂತ ಬೆಂಗಳೂರಿಗೆ ಬಂದು ತುಂಬ ಅದ್ಭುತವಾಗಿರ್ತಕ್ಕಂಥ ಹಾಗೆ ಒಳ್ಳೆ ಮಹಿಮೆ ಇರ್ತಕ್ಕಂಥ ಎರಡು ದೇವಸ್ಥಾನಗಳ ದರ್ಶನವನ್ನು ಪಡ್ಕೊಂಡೆ ಅಂತಲೇ ಹೇಳ್ಬೋದು. ನೀವು ಕೂಡ ಯಾರಾದರೂ ಬೆಂಗಳೂರಿಗೆ ಬರೋರಿದ್ರೆ, ಇಲ್ಲ ಬೆಂಗಳೂರವರೇ ಆಗಿದ್ದರೂ ಕೂಡ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂತ ಅನಿಸಿದ್ರೆ ನನ್ನ ವಿಡಿಯೋನ ಒಂದ್ಸರಿ ನೋಡಿ, ಇಷ್ಟ ಇದ್ದು ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ ದೇವಸ್ಥಾನಗಳನ್ನ ಬಂದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋ ಟೈಮ್ ಹತ್ರ ಬಂದಿದೆ. ಯಾರೆಲ್ಲ ಈ ವ್ಲಾಗ್ನ ನೋಡಿದ್ದೀರಾ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ವಿಡಿಯೋಗಳನ್ನ ವಾಚ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.